ಆ ದುಷ್ಟತನ ಹೆಚ್ಚಿಗಾದ ತಕ್ಷಣ ಅಲ್ಲಿರ್ತಕ್ಕಂಥ ಜನರ ಒಂದು ಗೋಳು ದೇವರಿಗೆ ಮುಟ್ಟಿದಂಥ ಪ್ರಿಯರೇ. ನಿಮ್ಮ ಮನೆಗ ದುಷ್ಟರು ಹರ, ನಿಮ್ಮ ಕುಟುಂಬದಾಗರ, ನಿನ್ನ ಜೊತೆಗಾರರ, ನೀ ಇದ್ದಂಥ ಈ ಸ್ಥಳದಲ್ಲಿ ದುಷ್ಟರು ಹರ ಪ್ರಿಯರೇ. ದುಷ್ಟತನ ಕಾರ್ಯಕ್ರಿಯೆಗಳು ಮಾಡ್ತಕ್ಕಂಥ ವ್ಯಕ್ತಿಗಳು ಹರ ಪ್ರಿಯರೇ. ಮತ್ತು ರಕ್ಷಣೆ ಹೊಂದಿರತಕ್ಕಂಥ ನೀನು ಆ ದುಷ್ಟನಿಗೆ ಸುವಾರ್ತೆ ಪ್ರಕಟಿಸಬೇಕಾ ಅಥವಾ ದುಷ್ಟನ ಸಾಹಸ ಮಾಡಬೇಕಾ? ನೀನು ದುಷ್ಟನಿಗೆ ನೀನು ರಕ್ಷಣೆ ಪಾತ್ರನಾಗಿ ಮಾರ್ಪಡಿಸ್ಬೇಕು. ಆ ದುಷ್ಟನಿಗೆ ದೇವರ ವಾಕ್ಯವನ್ನು ಹೇಳಿ ಸಂದೇಶವನ್ನು ಮುಟ್ಟಿಸಿ ಆ ದುಷ್ಟನಿಗೆ ರಕ್ಷಣೆಗಾಗಿ ನೀನು ತಗೊಪಡ್ಬೇಕು. ಅಂಥದ್ದೋಗಿ ಆ ದುಷ್ಟನ ಜೊತೆ ನೀನು ದುಷ್ಟನಾಗಿ ಬಾಳ್ವೆ ಮಾಡಿದಂದ್ರೆ ನಿನ್ನ ಜೀವನನೇ ವ್ಯರ್ಥ ಪ್ರಿಯರೇ. ನನ್ನ ಸೋದರಿ ಸೋದರ, ಒಂದು ವೇಳೆ ದುಷ್ಟತನ ನೀನು ಒಳಗದಂದ್ರೆ ಇದು ಬಿಡುಗಡೆಗಾಗಿ ಉಪವಾಸ ಪ್ರಾರ್ಥನೆ ಮಾಡು. ನಿನ್ನ ಮನೆಯಲ್ಲಿ ಯಾರ ದುಷ್ಟರಾಗಿ ಜೀವನ ಮಾಡತ್ತಾರಂದ್ರೆ ಆ ದುಷ್ಟರಿಗಾಗಿ ಅವ್ರು ಮಾರ್ಪಡಬೇಕು, ಅವ್ರಿಗೆ ರಕ್ಷಣೆ ಸಿಗಬೇಕು, ಅವರು ಉತ್ತಮರಾಗಿ ಬೆಳಿಬೇಕು, ಬಲ ಹೊಂದಬೇಕೆಂಬುದಾಗಿ ನಿನ್ನೊಂದು ಉಪವಾಸ ಪ್ರಾರ್ಥನೆ ಮಾಡು. ಈ ಉಪವಾಸ ಪ್ರಾರ್ಥನೆ ಮಾಡುವಾಗ ನಿನ್ನ ಕುಟುಂಬಸ್ಥರು ಮಾರ್ಪಡ್ತಾರೆ ಪ್ರೇ. ನಿನ್ನ ಹೆಂಡತಿನೋ, ನಿನ್ನ ಯಜಮಾನನೋ, ನಿನ್ನ ಮಗನೋ ಮಗಳೋ ಅಥವಾ ನಿಮ್ಮ ತಾಯೋ ತಂದೆಯೋ ಯಾರೊಬ್ಬರು ದುಷ್ಟರಾಗಿ ಜೀವನ ಮಾಡತ್ತಾರಂದ್ರೆ ಅವ್ರು ಮಾರ್ಪಡುವುದಕ್ಕಾಗಿ ಅವರಿಗಾಗಿ ನೀನು ಉಪವಾಸವಾಗಿದ್ದು ಪ್ರಾರ್ಥನೆ ಮಾಡುವಾಗ ದೇವರು ನಿನ್ನನ್ನು ರಕ್ಷಿಸ್ತಾನ, ನಿನ್ನ ಕುಟುಂಬಸ್ಥರನ್ನು ದೇವರು ರಕ್ಷಿಸ್ತಾನೆ ಪ್ರಿಯರೇ. ಉಪವಾಸ ಯಾಕೆ ಮಾಡಬೇಕಂದ್ರೆ ಈ ವಿಷಯದಾಗ ಉಪವಾಸ ಪ್ರಾರ್ಥನೆ ಮಾಡಿ.